ಮನೆ ತಗೋಬೇಕಾ, ಇಲ್ಲ ಅಪಾರ್ಟ್ಮೆಂಟಲ್ಲಿ, ಇಲ್ಲಾಂದರೆ ಸೈಟ್ ತಗೋಬೇಕಾ, ಎಲ್ಲ ಕನ್ಫ್ಯೂಷನಪ್ಪ ಸಿಕ್ಕಾಪಟ್ಟೆ. ಒಬ್ಬೊಬ್ಬರು ಸಿಕ್ತವರೆಲ್ಲ ಒಂದೊಂದು ಐಡಿಯಾ ಕೊಡ್ತಾರೆ, ತಲೆ ಕೆಟ್ಟು ಕೆರಾಡಿಸ್ತಾರೆ ಒಂದು ಕಡೆ. ಈ ಟೆನ್ಷನ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಒಂದೊಂದು ಸಾರಿ. ಹೀಗಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಇವಾಗ ಸಡನ್ನಾಗಿ ಒಂದು ಕಲೆ ಆಯಿತು. ಅಕಸ್ಮಾತ್ ಮಕ್ಳುಗಳು ಕೈ ಹತ್ರ ಮತ್ತು ಪ್ಯಾಂಟ್ ಕಾಲ ಹತ್ರ ಗಲೀಜು ಮಾಡ್ಕೊತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೊಂದು ಸಿಂಪಲ್ ಟಿಪ್ಸ್ ಇದೆ. ಆ್ಯಕ್ಚುಲಿ ಹ್ಯಾಂಡ್ ವಾಶ್ನ ಯೂಸ್ ಮಾಡಿಬಿಟ್ಟು ನಾವು ಅದನ್ನು ಮಾಡ್ಬೋದು.
ಇನ್ನೇನು ಮಗ ಇದ್ದಾನೆ, ಇನ್ನು ಲೈಫ್ ಅವನೇ ಇರೋಷ್ಟು ದಿನ ಒಂದು ಒಬ್ರಿಗೆ ಭಾರ ಆಗದಿದ್ದಂಗೆ ಬದುಕಿದ್ರೆ ಅಷ್ಟೇ ಸಾಕು ಜೀವನ. ಅಂದ ಚಂದಕ್ಕೆ ಬೆಲೆಗಿಂತ ನಮ್ಮ ಮನಸ್ಸು ನಮಗೆ ಮುಖ್ಯ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದಾಗಿರಬೇಕು ಅಷ್ಟೆ.
ನಾವೆಲ್ಲ ಮೆಟೀರಿಯಲ್ ನಾವೇ ಮಾಡ್ಕೊಡ್ತೀವಿ.
ಸುಮ್ಮನೆ ಇರು, ನನಗೆ ಮೋಲ್ಡ್ಸ್ಗಳು ಬೇಕು, ಯಾಕಂದ್ರೆ ಮಣ್ಣಲ್ಲಿ ಮಾಡ್ತೀನಲ್ವಾ, ಸೊ ಅದಕ್ಕೋಸ್ಕರ. ಅಯ್ಯೋ, ಬಿಸ್ಕೆಟ್ ಏನು ತಂದಿಲ್ಲ ಕಣ.
ಬೆಳಗ್ಗೆನೇ ಎದ್ದು ಅನ್ನ ಮಾಡಿ ರಾತ್ರಿ ಸಾಂಬಾರು ಕೊಟ್ಟಿದ್ರು, ಅದನ್ನು ಹಾಕೊಂಡು ಹೋಗ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಬೆಳಗ್ಗೆ ಎದ್ದೇಳೋದು 10 ಗಂಟೆ ನಾನು, ಅದರಲ್ಲಿ ಇಷ್ಟು ಬೇಗ ಎದ್ದು ಇದೊಂದು ಬಾಕ್ಸ್ ಕಟ್ಕೊಂಡು ಹೋಗ್ತಾಯಿದ್ದೀನಿ ಅಂದರೆ ನನಗೆ ಗ್ರೇಟ್ ಅನ್ನಿಸ್ತಾಯಿತ್ತು ಒಂದು ಕಡೆ. ದಿನಾ ಖರ್ಚು ವೆಚ್ಚಗಳು ಆಚೆ ಕಡೆ, ಯಪ್ಪ ನನಗಂತೂ ನಿಭಾಯಿಸಿ ಸಾಕಾಗ್ಬಿಟ್ಟಿದೆ. ಆಮೇಲೆ ಹೋಟ್ಲವ್ರೇನೋ ನಮಗಿನ್ನ ಚೆನ್ನಾಗಿ ಮಾಡಿಬಿಡ್ತಾರಾ? ನಾವು ಒಂದು ಇದನ್ನು ತೊಗೊಂಡೋಗ್ಬಿಟ್ರು ಸಾಕು, ಉಪ್ಸಾರು ತೊಗೊಂಡೋಗ್ಬಿಟ್ರೆ ಸಾಕು, ಬದುಕ್ಬೋದು. ಅದೇ ಹೋಟೆಲವ್ರು ಹೆಂಗೆ ಹೆಂಗೆ ಮಾಡ್ಕೊಡ್ತಾರೆ ಯಾರಿಗೆ ಗೊತ್ತಿರುತ್ತೆ. ತಿಂದು ಇಲ್ಲದೇ ಇರೋ ಕಾಯಿಲೆ ಬಯಸ್ಕೊಳ್ಳೋದ್ಕಿಂತ ಮನೇಲಿ ತೊಗೊಂಡೋಗೋದೇ ವಾಸಿ.
ನಾಯಿ ಮರಿ ಎಲ್ಲೋಯ್ತು? ನಾಯಿ ಮರಿ ಮಲಗೈತಾ? ಕಟ್ಬಿಟ್ಟಿದ್ದೀರಾ ಅದನ್ನ? ಕಟ್ಟಾಕ್ಬಿಟ್ಟಿದ್ದೀರಾ? ನಾಯಿ ಮರಿ ಬಿಟ್ಟಿದ್ದೀರಾ? ಹಾಯ್ ಮಾಡು. ಬಟ್ ಇದು ಚೆನ್ನಾಗಿದೆ. ಇದೊಂದು ಮೋಲ್ಡ್ ಮಾಡಿ. ಬೇರೆ ಏನಾದ್ರು ಇದೆಯಾ ಡಿಸೈನ್ಸು?
ಮುಂದೆ ಅಂಗಡಿ ಇದೆ ಒಂದು.
ಮುಂದೆ ಇದೆ.
ಯಾವ ಡಿಸೈನ್ ಬೇಕಾ ನಾನು ಕೇಳಿ ನಾನು ಮಾಡ್ಕೊಡ್ತೀನಿ.
ಮುಂದೆ ಇದೆಯಾ?
ಲಾಸ್ಟ್ ಕಸ್ತೂರಿ ನಗರ ಹತ್ರ.
ಅಲ್ಲಿ ನೀವೇ ಬರ್ತೀರಾ? ನೀವೇ ಬರ್ತೀರಾ?
ತಮ್ಮ ಇರುತ್ತೆ ಅಲ್ಲಿ.
ಬನ್ನಿ ಮತ್ತೆ, ನಾನು ಬೈಯಪ್ಪನಹಳ್ಳಿ ಮೆಟ್ರೋಗೆ ಹೋಗ್ತಾ ಇದ್ದೀನಿ.
ಆ್ಯಕ್ಚುಲಿ ಇದು ನೋಡಿಬಿಟ್ಟು ಬುದ್ಧ ಮೋಲ್ಡ್ ಇಷ್ಟ ಆಯಿತು, ಮೋಲ್ಡ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಅದನ್ನು ಅವರು POPಲಿ ಮಾಡಿರೋದಂತೆ. ಅವರಲ್ಲಿ ಸೇಲ್ ಮಾಡೋದಕ್ಕೆ ಅದು 350 ಏನೋ ಹೇಳಿದರು ನನಗೆ. ಬಟ್ ಮೋಲ್ಡ್ ಮಾಡೋಕ್ಕೆ 4000 ಆಗುತ್ತಂತೆ. ಅಪ್ಪ, ನನಗೆ ಹಂಗೆ ಕೇಳಿಬಿಟ್ಟು ಶಾಕ್ ಆಗಿಬಿಡ್ತು. ಅಯ್ಯೋ ಏನು ಬೇಡ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅಲ್ಲಿಂದ ಹೊರಟೆ. ಆಮೇಲೆ.
ಏ ಬಾಯ್ಲಿ, ಈ ನಾಯಿ ಮರಿ ಚೆನ್ನಾಗಿದೆ.
ತುಂಬಾ ಜನ ಕೇಳ್ಕೊಂಡು ಹೋಗಿದ್ದಾರೆ.
ಹಾ, ಇದು ನಾಯಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಕಲ್ಲರು.
ಕಾಸು ಕೇಳ್ಕೊಂಡು ಹೋಗಿದ್ದಾರೆ.
ಏ ಬಾಯ್ಲಿ ಬಾಯ್ಲಿ, ಹತ್ರ ಬಾಯ್ಲಿ
ಒಂದ್ ಜನ 1000 ರೂಪಾಯಿ ಕೊಡ್ತೀನಿ ಕೊಡ್ಬಿಡ.
ಅಂದ್ರಾ? ಏ ಬಾಯ್ಲಿ, ಬಾಯ್ ಬಾಯ್ ಮಾಡ್ತಾ ಇದೀಯಾ? ಅದನ್ನ ಕರೀರಿ, ಹತ್ರ ಕರೀರಿ ಒಂದೇ ಒಂದ್ಸರಿ. ಬಾರ ಮೈಲಿ, ಎಷ್ಟ್ ಚೆನ್ನಾಗಿದೆ. Bye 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 bye. ಸುಮ್ಮನೆ ಇರು, ಸುಮ್ಮನೆ ಇರು, ಸುಮ್ಮನೆ ಇರು.
ಮೋಲ್ಡ್ ಮಾಡ್ಬೇಕಂದ್ರೆ ಕೇಳಿ ಮಾಡ್ಕೊಡ್ತೀನಿ.
Thanks ಕೊಡು. ಹಾ, ಮೋಲ್ಡ್ ಬೇಕು ನನಗೆ.
ಮೋಲ್ಡು
ನಾನು ಒಂದ್ ಗಣೇಶ ಮೋಲ್ಡ್ ತಗೊಂಡಿದ್ದೆ, ಅದನ್ನ ಮಾಡಕ್ ಆಗ್ತಿಲ್ಲ.
ನಾವೆಲ್ಲ ಮೆಟೀರಿಯಲ್ ನಾವೇ ಮಾಡ್ಕೊಡ್ತೀನಿ.
ಸುಮ್ಮನೆ ಇರು. ನಂಗೆ ಮೋಲ್ಡ್ಸ್ಗಳು ಬೇಕು, ಯಾಕಂದ್ರೆ ಮಣ್ಣಲ್ಲಿ ಮಾಡ್ತೀನಲ್ವಾ, ಸೊ ಅದಕ್ಕೋಸ್ಕರ. ಅಯ್ಯೋ, ಬಿಸ್ಕೆಟ್ ಏನು ತಂದಿಲ್ಲ ಕಣ. ಅಯ್ಯೋ, ಇದನ್ನೇ ಗೊತ್ತಿಲ್ಲ, ನಾನು ಸುಮ್ಮನೆ ಇದ್ದೀನಿ. ಅಯ್ಯೋ ಒಳ್ಳೆ ಕತೆ. ಈ ವಿಡಿಯೋ ಮಾಡೋ ಮೂಡಲ್ಲಿ ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ. ಪ್ಲಾಟ್ಫಾರ್ಮ್ ಒತ್ತಿಲ್ಲ, ಹಂಗೆ ಇದ್ದೀನಿ. ಯಪ್ಪ, ಬಿಸಿಲಲ್ಲಿ ಓಡಾಡ್ಕೊಂಡ್ ಸಾಕಾಯ್ತು. ಎತ್ತಕಂತ.
ರೈಲು ಈಗ ಚಲ್ಲಂಘಟ್ಟಕ್ಕೆ ತಲುಪಲಿದೆ. ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ.
ಆ್ಯಕ್ಚುಲಿ ಇವರು ಸೈಟು ಮನೆಗಳನ್ನ ತೋರಿಸೋ ಅಂಥವ್ರು. ಬಟ್ ನನಗೆ ಒಂದು ಬಾಡಿಗೆ ಮನೆ ಬೇಕು ಅಂತ ಹೇಳಿದ್ದೆ.
ಇವಾಗ ಇಲ್ಲೊಂದು ಬಾಡಿಗೆ ಮನೆ ನೋಡೋಕೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಕತೆ ಏನಾಗ್ತಿದೆ ಅನ್ನೋದನ್ನ ಒಂದು ಸಾರಿ ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ. ಯಾಕಂದರೆ ಇವಾಗ ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ ಅಂತ. ಮತ್ತು ಹೇಳೋದಕ್ಕೂ ಕೂಡ ಟೈಮ್ ಆಗ್ತಾಯಿಲ್ಲ ನನಗೆ, ಹಂಗಾಗ್ಬಿಟ್ಟಿದೆ. ಬೆಳಗ್ಗೆ ಎದ್ದು ಓಡೋಗು, ಟ್ರೈನಿಂಗ್ ಮುಗಿಸ್ಕೊ, ಅಲ್ಲಿಂದ ಬಾ, ಮನೆ ಹುಡುಕು, ಮನೆ ತಗೋಬೇಕಾ, ಇಲ್ಲ ಅಪಾರ್ಟ್ಮೆಂಟಲ್ಲಿ, ಇಲ್ಲಾಂದರೆ ಸೈಟ್ ತಗೋಬೇಕಾ, ಎಲ್ಲ ಕನ್ಫ್ಯೂಷನಪ್ಪ ಸಿಕ್ಕಾಪಟ್ಟೆ. ಒಬ್ಬೊಬ್ರು ಸಿಕ್ತವರೆಲ್ಲ ಒಂದೊಂದು ಐಡಿಯಾ ಕೊಡ್ತಾರೆ, ತಲೆ ಕೆಟ್ಟು ಕೆರಾಡಿಸ್ತಾರೆ ಒಂದು ಕಡೆ. ಈ ಟೆನ್ಷನ್ಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಒಂದೊಂದು ಸಾರಿ. ಹೀಗಾಗಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಅದೇನು ನಿರ್ಧಾರ ಅಂತ ನಾಳೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವಾಗ ಸದ್ಯಕ್ಕೆ ಅಲ್ಲಿ ಮನೆ ಖಾಲಿ ಮಾಡಿ ಮಾಡಿ ಅಂತ ತುಂಬ ಹಿಂಸೆ ಮಾಡ್ತಿರೋದ್ರಿಂದ ಒಂದು ಬಾಡಿಗೆ ಮನೆ ನೋಡೋದಕ್ಕೆ ಬಂದಿದ್ದೀನಿ. ಗ್ರೌಂಡ್ ಫ್ಲೋರ್ ಮನೆ ಎಷ್ಟು ಬಾಡಿಗೆ ಹೇಳ್ತಾರೆ, ಏನು ಕತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೈಲ್ ಆಮೇಲೆ ಹೇಳ್ತೀನಿ. ಸೊ ಇವಾಗ ಇನ್ನೂ ಒಳಗಡೆ ಹೋಗಿಲ್ಲ, ಇಲ್ಲೇ ವೇಟಿಂಗು. ಊಟ ಬಾಕ್ಸ್ ತೊಗೊಂಡು ಬಂದಿದ್ದೆ, ಯಾವತ್ತೂ ತರದೇ ರೂಢಿ, ಇವತ್ತು ಬಾಕ್ಸ್ ತೊಗೊಂಡು ಬಂದಿದ್ದೆ. ಸದ್ಯ ಹೆಂಗೋ ನೈಟ್ದು ಸಾಂಬಾರಿತ್ತು, ರೈಸ್ ಮಾಡ್ಕೊಂಡಿದ್ದೆ ಬೆಳಗ್ಗೆ, ತಿಂದ್ಬಿಟ್ಟು ಬಂದೆ. ಒಂದು ಜ್ಯೂಸ್ ಕುಡಿದೆ ಅಲ್ಲಿ, ಒಂದು ಮೂಸಂಬಿ ಜ್ಯೂಸು ಚೆನ್ನಾಗಿರುತ್ತೆ ಅಲ್ಲಿ. ಅದು ಏನು ಮಿಷಿನ್ ಇದೆಲ್ಲ ಯೂಸ್ ಮಾಡ್ದೇ ಕೈಯಲ್ಲಿ ಮಾಡ್ತಾರೆ, ಸಕ್ಕರೆ ಇಲ್ದಂಗೆ ಜ್ಯೂಸ್ ಕುಡಿಯೋದು ಚೆನ್ನಾಗಿರುತ್ತೆ ಅದು ಒಂಥರ. ಏನಿಲ್ಲ ಅಂದರೂ ನಾನು ಬಂದಿರೋದು ಇವಾಗ ಬೈಯಪ್ಪನಹಳ್ಳಿ ಮೆಟ್ರೋಯಿಂದ ಚಳ್ಳಘಟ್ಟ ಲಾಸ್ಟ್ ಮೆಟ್ರೋಗೆ ಬಂದು ಇಲ್ಲಿ ಇಳ್ದಿದ್ದೀನಿ. ಬೈಯಪ್ಪನಹಳ್ಳಿಯಿಂದ ಈ ಮೆಟ್ರೋಗೆ 80 ರುಪೀಸ್ ಚಾರ್ಜ್ ಆಯಿತು. ಸೊ ಈ ಕಡೆಯಿಂದನೂ 80 ರುಪೀಸೇ ಆಗ್ಬೋದು ಅನಿಸುತ್ತೆ. ಆ ಕಾರ್ಡಲ್ಲಿ ಗೊತ್ತಾಗಲ್ಲ. ಇವತ್ತೇನು ಮಾಡಿದೆ ನಾನು, ಫೋನಿಂದ ಒಂದು ಆ್ಯಪ್ ಇದೆಯಲ್ಲ ನಮ್ಮ ಮೆಟ್ರೋ ಅಂತ, ಅದರಲ್ಲಿ ಹೇಳ್ಕೊಟ್ರು ಯಾರೋ, ಮಾಡಿದ್ದೀನಿ, ಚೆನ್ನಾಗಿ ಬಂತು. ಅದು ಹೆಂಗೆ ಅಂತಲೂ ಗೊತ್ತಾಯಿತು, ತಿಳ್ಕೊಬೇಕಾಗಿತ್ತು, ತಿಳ್ಕೊಂಡಿದ್ದೀನಿ.
ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಅದಕ್ಕೆ ಅಂತಲೇ ವಿಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ಆ ಬೋರ್ಡ್ಗೂ ಅಲ್ಲಿ ಹಾಕ್ತಿರೋ ಕಸಕ್ಕೂ ಏನಾದ್ರು ಸಂಬಂಧ ಇದೆಯಾ? ನೋಡಿ ಹೆಂಗಿದೆ ಕತೆ.
ಅಪ್ಪ ಬಂದು ಮಧ್ಯಾಹ್ನ ಸಾಕಾಗ್ಬಿಟ್ಟಿತ್ತು. ಮಧ್ಯಾಹ್ನ ಅಂದರೆ ಸಾಯಂಕಾಲ ಒಂದು 4 ಗಂಟೆ 4:30 ಆಗಿತ್ತು. ಮನೆಯೆಲ್ಲ ಹುಡುಕಿ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗಿ ಸುಸ್ತಾಗ್ಬಿಟ್ಟಿದ್ದೀನಿ ಸಿಕ್ಕಾಪಟ್ಟೆ. ಬಂದೋಳು ಹೆಂಗೆ ಮಲ್ಕೊಂಡೆ ಅಂತಲೇ ಗೊತ್ತಾಗಿಲ್ಲ. ಮಲಗಬಾರ್ದು ಮಲಗಬಾರ್ದು ಅಂತ ವೀಡಿಯೋ ಎಡಿಟಿಂಗ್ ಮಾಡೋಕೆ ಇವತ್ತು ಬೆಳಗ್ಗೆನೇ ವೀಡಿಯೋ ಹಾಕಿರಲಿಲ್ಲ. ಸೊ ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಏನು ಮಾಡಿದ್ದೀನಿ, ಹಂಗೆ ಮಲ್ಕೊಂಬಿಟ್ಟಿದ್ದೀನಿ ಸುಮ್ಮನೆ. ಇವಾಗ ಎಚ್ಚರಿಕೆ ಆಯಿತು, 8:30ಗೇನೋ ಎಚ್ಚರಿಕೆ ಆಯಿತು. ಎದ್ಬಿಟ್ಟು ಹೊಟ್ಟೆ ಬೇರೆ ಹಸಿವಾಗ್ತಿತ್ತು. ಅಷ್ಟರಲ್ಲಿ ಊಟ ಕೊಟ್ಟು ಕಳಿಸಿದ್ದಾರೆ. ಇವಾಗ ಮೊದಲು ಊಟ ಮಾಡಿಬಿಡ್ಬೇಕು, ತುಂಬ ಹೊಟ್ಟೆ ಹಸಿವಾಗ್ತಿದೆ. ಆಮೇಲೆ ಪಾತ್ರೆ ತೊಳಿಬೇಕು. ಸಿಂಕಲ್ಲಿ ನೋಡಿ ಎಷ್ಟು ಪಾತ್ರೆ ಬಿದ್ದಿದೆ, ತೊಳಿಬೇಕು. ಚಿಕನ್ ಬಿರಿಯಾನಿ ಕೊಟ್ಟು ಕಳಿಸಿದ್ದಾರೆ, ಚಿಕನ್ ಗ್ರೇವಿನೂ ಕೊಟ್ಟಿದ್ದಾರೆ. ಸೊ ಮೊಸರು ಬಜ್ಜಿ, ಇದು ರೈತ. ಅಯ್ಯೋ ತೆಗಿಯೋಕ್ಕಾಗ್ತಿಲ್ವಲ್ಲ. ರೈತ. ಸೊ ಇವಾಗ ಊಟ ಮಾಡೋಣ.
ಆವಾಗವಾಗ ಬಟ್ಟೆ ಒಕ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ದಿನಾ ಹೊರ್ಗಡೆ ಹೋಗಿ ಬರಬೇಕು, ದಿನಾ ಒಂದೊಂದು ಬಟ್ಟೆ ಹಾಕ್ಕೊಂಡು ಹೋಗ್ತೀನಾ, ಆಮೇಲೆ ಅದೇನು ಕೊಳೆ ಆಗಿರಲ್ಲ, ಬಟ್ ನೆನೆಸ್ಬಿಟ್ಟು ಹಂಗಂಗೆ ಒಗ್ದಾಕ್ಬಿಡೋಣ ಅಂತ ಮಧ್ಯ ಮಧ್ಯದಲ್ಲಿ ಒಕ್ಕೋತೀನಿ. ಅದ್ರ ಜೊತೆಗೆ ಶೂ ಮತ್ತು ಚಪ್ಪಲಿನೂ ತಂದಿದ್ದೀನಿ ಒಗೆಯೋದಕ್ಕೆ.
ಅದನ್ನು ತೊಳೆಯೋದಕ್ಕೆ ತಂದಿದ್ದೀನಿ. ಆ್ಯಕ್ಚುಲಿ ಇದನ್ನು ಯೂಸ್ ಮಾಡ್ತೀನಿ ಏನಕ್ಕೆ ಅಂತ ನೆಕ್ಸ್ಟು ನೋಡ್ತಾಯಿರಿ ಹಂಗೇನೆ. ಅದು ತುಂಬ ಚೆನ್ನಾಗಿದೆ ಡೆಟಾಲ್ ಹ್ಯಾಂಡ್ ವಾಶ್ ಇದೆಲ್ಲ, ಅದನ್ನು ತುಂಬ ಒಂದು ಇದಕ್ಕೆ ಯೂಸ್ ಮಾಡ್ತೀನಿ. ಬಟ್ ಇದುವರೆಗೂ ಯಾರು ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ಪರ್ಫೆಕ್ಟಾಗಿ ಗೊತ್ತಿದೆ, ಅದನ್ನು ನಾನು ಮಾಡ್ತೀನಿ. ಸೊ ಇವಾಗ ನೋಡಿ ಅದನ್ನು. ಇದೊಂದು ಸಿಂಪಲ್ ಟ್ರಿಕ್ಸ್ ಅಂತ ತಿಳ್ಕೊಳ್ಳಿ, ಯಾಕಂದರೆ ಟಿಪ್ಸ್ ಕೂಡ ಹೌದು. ಯಾಕಂದರೆ ನಾವು ಕಲರ್ ಬಟ್ಟೆಗೆ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಈ ಹಾಲ ಎಲ್ಲ ಬರ್ತಾವಲ್ಲ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಅದನ್ನೇನಾದರೂ ಯೂಸ್ ಮಾಡಿದರೆ ಕಲರ್ ಬಟ್ಟೆಗೆ ಕಲರ್ ಹೋಗ್ಬಿಡುತ್ತೆ, ಫುಲ್ ವೈಟ್ ವೈಟಿಗೆ ಆಗಿಬಿಡುತ್ತೆ. ಸೊ ಅದು ಕೆಮಿಕಲ್ಲು, ಬಟ್ ಇದು ಕೆಮಿಕಲ್ ಅಲ್ಲ, ಹ್ಯಾಂಡ್ ವಾಶು. ಇದನ್ನು ಕೈಗೆ ಹಾಕಿ ತೊಳಿತೀವಲ್ವ, ಸೊ ಇದು ಕೈ ಹತ್ರ ಕೊಳೆ ಆಗಿದ್ದರೆ ಅಕಸ್ಮಾತು ಸಾಂಬಾರು ಕಲೆಗಳು ಈ ಥರ ಟೀ ಶರ್ಟ್ ಮೇಲೆ ಬಿದ್ದಿದ್ರೆ ಅಲ್ಲೆಲ್ಲನೂ ಈ ಹ್ಯಾಂಡ್ ವಾಶ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲಿ ರಬ್ ಮಾಡಿಬಿಡಿ. ಎರಡು ಕೈಯಲ್ಲೂ ರಬ್ ಮಾಡಬೇಕು. ನಾನು ವೀಡಿಯೋ ಮಾಡೋಕ್ಕಂತ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ. ಸೊ ನಾನೇನು ಮಾಡಿದೆ, ನಮ್ಮ ಪೂರ್ವಿ ಕೈ ಹತ್ರ ಫುಲ್ ಟೀ ಶರ್ಟ್ ಹಾಕ್ತಾನಲ್ಲ, ಫುಲ್ ಸ್ಲೀವು, ಅಲ್ಲಿ ಕೈ ಹತ್ರ ಗಲೀಜು ಮಾಡ್ಕೊತಾನೆ. ಮತ್ತು ಪ್ಯಾಂಟ್ ಉದ್ದ ಇತ್ತು ಅಂದರೆ ಕಾಲ ಹತ್ರ ಗಲೀಜು ಮಾಡ್ಕೊತಾನೆ. ಸೊ ಇದಕ್ಕೆ ಈ ಡೆಟಾಲ್ ಹ್ಯಾಂಡ್ ವಾಶ್ ಹಾಕ್ಬಿಟ್ರೆ ಸೊ ಚೆನ್ನಾಗಿ ಕ್ಲೀನಾಗಿ ಹೋಗುತ್ತೆ. ಇದೊಂದು ಟಿಪ್ಸ್ನ ಫಾಲೋ ಮಾಡಿ ನೋಡಿ, ಆಮೇಲೆ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಯಾಕಂದರೆ ಇದನ್ನು ನಾನು ಟ್ರೈ ಮಾಡಿನೇ ನಿಮ್ಗೆ ಹೇಳ್ತಾ ಇರೋದು, ನಿಮ್ಮ ಕಣ್ಮುಂದೆನೇ ಮಾಡ್ತಾಯಿದ್ದೀನಿ. ಸೊ ಎಷ್ಟು ಕೊಳೆ ಇತ್ತು ನೋಡಿ ಅಲ್ಲಿ, ಸುಮ್ಮನೆ ರಬ್ ಮಾಡಿದೆ ಅಷ್ಟೇ. ಅದು ಸರ್ಪಲ್ಲಿ ಆಲ್ರೆಡಿ ನೆನೆಸಿದ್ದೆ. ಸೊ ನೆನೆಸಿರೋದಕ್ಕೆ ಈ ಕಡೆ ಸೈಡಿಗೆ ತಗೊಂಡು ಸ್ವಲ್ಪ ಸ್ವಲ್ಪ ಹ್ಯಾಂಡ್ ವಾಶ್ ಹಾಕ್ಬಿಟ್ಟು ನೋಡಿ ರಬ್ ಮಾಡಿದ್ದೀನಿ, ಎಷ್ಟು ಕ್ಲೀನಾಗಿ ಹೋಯ್ತು ಕೊಳೆ. ನಿಮ್ಮ ಮುಂದೆನೇ ಟ್ರಯಲ್ ತೋರಿಸಿದ್ದೀನಿ. ಶೂಗೂ ಕೂಡ ನಾನು ಅದನ್ನೇ ಹಾಕಿ ತೊಳೆದಿದ್ದು, ಎಷ್ಟು ನೀಟಾಗಿ ಹೋಯ್ತು ಅಂದರೆ ಸಿಕ್ಕಾಪಟ್ಟೆ ನೀಟಾಯಿತು.
ಅವನಿದ್ರೆ ಎಷ್ಟು ಸತ್ರೆ ಎಷ್ಟು, I think that innocent.
ಇಲ್ಲಿ ನೋಡಿ ಇವತ್ತು ಹಾಕೊಂಡು ಹೋಗಿರೋ shirt ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಸಾಂಬಾರು ಚೆಲ್ಲೋಗ್ಬಿಟ್ಟಿತ್ತು ಅದ್ರ ಮೇಲೆ.
ಅದಕ್ಕೆ ನಾನು ಅಂತ ಯೋಗಿ ಶರಣ್ ಅವಳನ್ನ ಅಸಹ್ಯ ಛೆ, ಯೋಗಿ, ನೀನ್ ಇಷ್ಟು ಕೆಟ್ಟವಳು ಅಂತ ನಾನ್ ಗೆಸ್ ಮಾಡಿರ್ಲಿಲ್ಲ.
ಸೊ ನೋಡಿ ಅಲ್ಲಿ ಹ್ಯಾಂಡ್ ವಾಶ್ ಹಾಕಿದ್ದೀನಿ ಇವಾಗ, ಅದನ್ನು ಬ್ರಷ್ ಮಾಡ್ತೀನಿ ಇವಾಗ.
ಆಗ ನೀನು ಪ್ರಾಣಿಗಳನ್ನ ಕೊಂದು ನಿನ್ ಕೋಪ ತೀರಿಸ್ಕೋತಿದ್ದೆ. ಬಟ್ ಈಗ ಮನುಷ್ಯರಿಗೆ ವಿಷ ಕೊಡ್ತಿದ್ಯಾ? ಮಾವ ನಿನ್ನಲ್ಲಿರೋ ನೀಚ ಗುಣನ ಸರಿ ಮಾಡೋಕೆ ತುಂಬಾ ಪ್ರಯತ್ನ ಪಟ್ರು. ಬೇರೆಯವ್ರ ಮುಂದೆ ಮುಖ ಬೇರೆ ಕೆಟ್ಟತನನ ದೂರ ಮಾಡೋಕಾಗ್ದೆ ಅಖಿಲೇಶ್ ಮಾವ ನಿನ್ ಮೇಲಿನ ಪ್ರೀತಿನ ಕಂಟ್ರೋಲ್ ಮಾಡ್ಕೊಂಡ್ರು. ಅವ್ರಿಗೆ ನೀನ್ ಇಷ್ಟ ಸಿಹಿ ಆಯನನ್ನ ಗುರಾಯಿಸಿ, ನೋಡಿ ಡ್ಯಾಡಿ ಮಮ್ಮಿನ ಅಂತ ಕಂಪ್ಲೇಂಟ್ ಮಾಡೋದು. ಓಕೆ ಬಿಡು ಆಯ, ಈ ಪ್ಲೇಸ್ ಸೆಕ್ಯೂರ್ಡ್ ಅಲ್ಲ, ಇವನಿನ್ನು ಮಗು, ನಾನ್ ಇಟ್ಕೋತೀನಿ, ಸಿಹಿ ನನ್ ಭಾರ ಅಲ್ಲ ಅಂತ ಮಗಳನ್ನ ಸಪೋರ್ಟ್ ಮಾಡಿ ಒಂದ್ ನಿಮಿಷ ಏನೋ ಯೋಚಿಸಿದ ಆಯ, ನೀವ್ ಮೋಹನ್ ಜೊತೆ ಆಚೆ ಬಂದ್ರು ಹೀಗೆ ತಬ್ಕೊಂಡು ಎತ್ಕೊಂಡು ಓಡಾಡ್ತೀರಾ ಅಂತ ಕೇಳಿದ್ಲು. ಇಲ್ಲ.
ಟೈಮ್ ಆಗಲೇ 11:15. ಬಟ್ಟೆ ಒಗೆದು ಬಕೆಟ್ಗೆ ಹಾಕಿದ್ದೀನಿ. ಸೊ ಇವಾಗ ಎತ್ಕೊಂಡು ಬರಬೇಕು.
ಪಾತ್ರೆ ಎಲ್ಲ ಆವಾಗೇ ತೊಳೆದೆ, ಬಟ್ ಇನ್ನೂ ಪಾತ್ರೆ ಇದೆ. ಸೊ ಇವಾಗ ಪಾತ್ರೆನೆಲ್ಲ ತೊಳಿಬೇಕು. ಸ್ವಲ್ಪ ಇನ್ನೊಂದು ಕುಕ್ಕರ್ ಇತ್ತು ಅನ್ನೋದು, ಅದನ್ನು ಬೇರೆ ಹಾಕಿದ್ದೀನಿ. ಮತ್ತು ಸಿಂಕ್ ಕ್ಲೀನ್ ಮಾಡಿಲ್ಲ. ಇದನ್ನೆಲ್ಲ ತೊಳೆದು ಸಿಂಕ್ ಕ್ಲೀನ್ ಮಾಡಿ, ಸಿಂಕು ಕ್ಲೀನ್ ಮಾಡಿ ಮಲಗಬೇಕು. ಯಪ್ಪ, ಸಿಕ್ಕಾಪಟ್ಟೆ ಕೆಲಸನಪ್ಪ ದೇವ್ರೆ. ಮಲಗಿ ಒಂದು ರೆಸ್ಟ್ ಮಾಡಿದ್ದೆ ಅಷ್ಟೇ. ಎದ್ದಾದ್ಮೇಲೆ ಬಟ್ಟೆ ನೆನೆಸಿ ಒಗೆದು, ಶೂಗಳು ಒಗೆದು, ಒಂದು ಜೊತೆ ಚಪ್ಪಲಿದ್ದು ಅದನ್ನು ಒಗೆದು, ಇವಾಗ ಕಂಪ್ಲೀಟ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಂಕು ಕ್ಲೀನ್ ಮಾಡಿ ಮನೆ ಕಸ ಗುಡಿಸಿ ಮಲ್ಕೋತೀನಿ. ಸೊ ಈಗ ಆಲ್ರೆಡಿ ಟೈಮು ಕಾಣ್ತಾಯಿದೆ 11:30. ಕಂಪ್ಲೀಟಾಗಿ ಕೆಲಸ ಮಾಡಿಬಿಡ್ಬೇಕು. ಮಾಡಿ ಬೆಳಿಗ್ಗೆಗೆ ಒಂದು ಸ್ಪೆಷಲ್ ಪ್ಲೇಸಿಗೆ ಹೋಗ್ತಾಯಿದ್ದೀನಿ. ನಾಳೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ. ಸೊ ನಿಜವಾಗ್ಲೂ ಒಂದು ವರ್ಷದಿಂದ ಅನ್ಕೋತಾ ಇದ್ದೆ ಹೋಗಬೇಕು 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 ಅಂತ. ಆದರೆ ಅಲ್ಲಿಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟೇ ಪ್ಲ್ಯಾನಿಂಗ್ ಮಾಡಿದ್ರು ಏನಾದರೂ ಒಂದು ಕ್ಯಾನ್ಸಲ್ ಆಗ್ತಾಯಿತ್ತು. ಸೊ ನಾಳೆ ಎಲ್ಲಿಗೆ ಹೋಗ್ತೀನಿ ಅಂತ ಒಂದು ಸ್ಪೆಷಲ್ ವೀಡಿಯೋ
ಆ ವಿಡಿಯೋ ನೋಡೇ ನೋಡ್ತೀರ ಅಂತ ನನಗೆ ಗೊತ್ತಿದೆ. ಸೊ ಎಲ್ಲರೂ ನೋಡ್ತಾರೆ. ಕೂದಲೆಲ್ಲ ಉದ್ರಿ ಉದ್ರಿ ಬಾಂಡಿ ಆಗ್ತಾಯಿದೆ ಯಾಕೋ. ಮುಂದೆಗಡೆ ಫುಲ್ ಕೂದಲು ಇದೆ ನೋಡಿ, ಹಿಂಗೆ ಟೈಟುಗೆ ಎತ್ತು ಕಟ್ಟಿದರೆ ಫುಲ್ ಬಾಂಡ್ಲಿ ಥರ ಕಾಣಿಸ್ತಾ ಐತೆ. ಕೂದಲು ಹಿಂಗೆ ಸೈಡ್ಗೂ ತೆಕ್ಕೋಬೇಕು ಒಂಚೂರು, ಬಾಂಡ್ಲಿ ಕಾಣ್ತಿರುತ್ತೆ. ಅಯ್ಯೋ ಬಿಡಿ, ಇನ್ನೇನು ಏಜ್ ಆಯಿತು, ಇನ್ನು ಯಾರು ನೋಡಬೇಕಷ್ಟೆ. ಇರೋದೊಂದು ಜೀವನ ಮುಗಿಸೋಣ. ಇನ್ನೇನು ಮಗ ಇದ್ದಾನೆ, ಇನ್ನು ಲೈಫ್ ಅವನೇ. ಇರೋಷ್ಟು ದಿನ ಒಂದು ಒಬ್ರಿಗೆ ಭಾರ ಆಗದಿದ್ದಂಗೆ ಬದುಕಿದ್ರೆ ಅಷ್ಟೇ ಸಾಕು ಜೀವನ. ಅಂದ ಚಂದಕ್ಕೆ ಬೆಲೆಗಿಂತ ನಮ್ಮ ಮನಸ್ಸು ನಮಗೆ ಮುಖ್ಯ, ನಮ್ಮ ಮನಸ್ಸು ನಮ್ಗೆ ಒಳ್ಳೇದಾಗಿರಬೇಕು ಅಷ್ಟೆ.
ಈಗ ಚಪ್ಪಲು ಮತ್ತು ಶೂ ಪಳ ಪಳ ಅಂತ ಹೊಳಿತಾ ಇದ್ದಾವೆ. ಇವಾಗ ಕ್ಲೀನಿಂಗ್ ಮುಗ್ದಿದೆ, ನೀರು ಸೋರೋದಕ್ಕೆ ಇಟ್ಟಿದ್ದೀನಿ.